ನಮಸ್ಕಾರ. ನಾನು ಎಂ.ಬಿ. ಉದಯ್ ಕುಮಾರ್ ಅಂತ, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಬೆಸ್ಕಾಂ, ಬೆಂಗಳೂರು. ಶ್ರೀಯುತ ರಾಘವೀರ್ ಸುರಾಗ್ರವರು ನಮ್ಮ ಸಂಸ್ಥೆಯಲ್ಲೇ ಪ್ರಗತಿಪರ ಗುತ್ತಿಗೆದಾರರಾಗಿ ಹಲವಾರು ವಿದ್ಯುತ್ ಕಾಮಗಾರಿಗಳನ್ನು ಯಶಸ್ವಿಯಾಗಿ ಪೂರೈಸಿರ್ತಾರೆ. ಅವರ ಒಂದು ಬಹುಮುಖ ಪ್ರತಿಭೆ ನಮಗೆ ಬಹಳ ಗೌರವ ತಂದುಕೊಡ್ತಕ್ಕಂಥ ಸಂತೋಷದ ಸಂಗತಿ. ಶ್ರೀಯುತ ರಾಘವೀರ್ ಅವರು ಏನು ಈ ದಿನ ಕನ್ನಡ ತಾಯಿಯ ಸೇವೆಯಲ್ಲಿ ನಿರತರಾಗಿದ್ದಾರೆ. ತಾವು ಸ್ವತಃ ಒಂದು ಪ್ರತಿಭಾವಂತ ಕಲಾವಿದರಾಗಿ, ಗಾಯಕರಾಗಿ ಈ ಒಂದು ರಾಜ್ ನುಲಿ ಈವೆಂಟ್ಸ್ ಒಡಗೂಡಿ ರಾಗ ಪಯಣ ಸೀಸನ್ ನಂಬರ್ 1 ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏನು ಅವರು ತಂದಿದ್ದಾರೆ. ಇದರಿಂದ ನಮ್ಮ ಹಲವಾರು ಪ್ರತಿಭಾವಂತ ಕನ್ನಡದ ಕಲಾವಿದರನ್ನು ಪ್ರೋತ್ಸಾಹಿಸಿ, ಅವರ ಪ್ರತಿಭೆಯನ್ನು ಗುರುತಿಸಿ, ಅವರನ್ನು ಕನ್ನಡ ತಾಯಿಯ ಮಡಿಲಿಗೆ ಸೇರಿಸ್ತಕ್ಕಂಥ ಒಂದು ಮಹತ್ತರವಾದ ಕೆಲಸವನ್ನು ಶ್ರೀಯುತ ರಾಘವೀರ್ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮೆಲ್ಲರ ಒಂದು ಸ್ಫೂರ್ತಿದಾಯಕ ನುಡಿ ಇರಲೇಬೇಕಾಗತ್ತೆ. ಹಾಗೆಯೇ ಶ್ರೀಯುತರು ಬಹಳ ಒಂದು ಅತ್ಯಂತ ಹೃದಯ ಸ್ಪರ್ಶಿ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು. ಅವರಿಗೆ ಮುಂದಿನ ಈ ಒಂದು ಕನ್ನಡ ಕಲಾ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಅದ್ಭುತವಾದ ಶಕ್ತಿಯನ್ನು ನಮ್ಮ ಸಮಾಜ ಮತ್ತು ನಮ್ಮ ದೇವರು ಎಲ್ಲರೂ ಕೊಟ್ಟು ಕರುಣಿಸಲಿ ಅಂತಕ್ಕಂಥ ವಿಚಾರವನ್ನು ನಾನು ಹೇಳ್ತಾ ಇದ್ದೇನೆ. ಏನು ಈ ಗ್ರ್ಯಾಂಡ್ ಫಿನಾಲೆ ಒಂದು ಚಿತ್ರತಂಡದ ಜೊತೆಯಲ್ಲಿ ಮಾಡ್ತಾ ಇದ್ದಾರೆ, ಆ ಒಂದು ದಿನಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಿ, ನಾನು ಕೂಡ ಆ ದಿನ ಅಲ್ಲಿ ಹಾಜರಿರ್ತೇನೆ. ಮತ್ತು ಇವರಿಗೆಲ್ಲ ಈ ಒಂದು ತಂಡಕ್ಕೆ ಯಶಸ್ವಿಯಾಗಲಿ, ಇವರ ಮುಂದಿನ ಒಂದು ಎಲ್ಲ ಪ್ರಯತ್ನಗಳು ಸಫಲವಾಗಲಿ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. Thank you. ನಮಸ್ಕಾರ.